Palace ರಸ್ತೆ TDR ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕೋಕ್ಕೆ ಕ್ಯಾಬಿನೆಟ್ ಒಪ್ಪಿಗೆ ಆಗಿದೆ ಸರ್.
ನಮ್ಮ ಅರಮನೆ ವಿಚಾರದಲ್ಲಿ ನಾನು ಆಗಲೇ ಹೇಳಿದ್ದೀನಿ, ಅದು ಕಾನೂನಾತ್ಮಕವಾಗಿ ಮುಂದುವರಿಯುತ್ತೆ. ನಾನೇನು ಈ ಸಂಸದರ ದೃಷ್ಟಿಯಲ್ಲಿ ಅದಕ್ಕೇನು ನಾನು ಭಾಗವಹಿಸೋದಿಲ್ಲ. ನಮ್ಮ ತಾಯಿಯವರು ಅರಮನೆ ಕಚೇರಿ ಏನಿದೆ ಅದಕ್ಕೆ ಅವರು ನಿರ್ಣಯ ತಗೋತಾರೆ, ಅದೇ ರೀತಿ ಅದು ಮುಂದುವರಿಯುತ್ತೆ.
ಅಲ್ಲ, ಪರ್ಟಿಕ್ಯುಲರ್ಲಿ ಸಿದ್ದರಾಮಯ್ಯ ಸರ್ಕಾರ ಬಂದಾಗ್ಲೇ ಆ ವಿಚಾರ ಟ್ರಿಗರ್ ಆಗುವಂತ
ಅರಮನೆ ಇದು ಸಮಸ್ಯೆಗಳು ಜಾಸ್ತಿ ನೀವು ಗಮನ ಹರಿಸ್ತಾ ಇರೋ ಕಾರಣಕ್ಕಾಗಿ ನಾವು ಕೂಡ ಇದು ರಾಜಕೀಯ ದೃಷ್ಟಿ, ರಾಜಕೀಯ ಒಂದು ವೃತ್ತಿಜೀವನ ಶುರುವಾಗಿದ ನಂತರ ಇದು ನಿರಂತರವಾಗಿ ನಡೀತಾ ಇರೋದು. ಇದೇನು ನಾವು ಸಂಸದರಾಗಿರೋ ಕಾರಣಕ್ಕಾಗಿ ಅವರು ಜಾಸ್ತಿ ಮಾಡ್ತಾ ಇದ್ದಾರೋ ಕಡಿಮೆ ಮಾಡ್ತಾ ಇರೋದು ಅಂತ ನಮಗೆ ನಿಜಕ್ಕೂ ಏನು ಅದೇ ಆ ರೀತಿಯ ಏನು ನಿಲುವಿಲ್ಲ. ಆದರೂ ಸಹ ಇದು ನಿರಂತರವಾಗಿ ಇಂಥ ಒಂದು ಕೇಸ್ಗಳು ಬರ್ತಾ ಇರುತ್ತೆ. ಸರ್ಕಾರದಿಂದ ನಮ್ಮ ವಿರುದ್ಧವಾಗಿ ಇಂಥ ಒಂದು ಏನು ನ್ಯಾಯಾಲಯದಲ್ಲಿರ್ಬೋದು, ಇಂಥ ಒಂದು ಏನು ನಮ್ಮ ಆಸ್ತಿಯನ್ನು ಅವರು ಸರ್ಕಾರಿ ಆಸ್ತಿ ಅಂತ ಕ್ಲೇಮ್ ಮಾಡುವಂಥದ್ದು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ.
ಅಲ್ಲ, ಕಾಂಗ್ರೆಸ್ ಸರ್ಕಾರ ಬಂದಾಗಲೇ ಈ ಥರ ಜಾಸ್ತಿ ಆಗುತ್ತೆ ಅಂತ ತಮಗೆ ಇದೆಯಾ ಅಥವಾ ಎಲ್ಲ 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 ಗೌರ್ಮೆಂಟ್ಗಳು ಆ ಥರ ಮಾಡಿದ್ದಾರೆ?
ಆ ಥರ ಏನಿಲ್ಲ. ಶುರುವಾಗಿದ್ದು 90ಸಲ್ಲಿ. ಇದು ಮುಖ್ಯಮಂತ್ರಿ ಅವರು ಆವಾಗ JDSಲ್ಲಿದ್ದರು. ಅವರೇ ಈ ಏನು ಎರಡು ಭೂ ಏನು ಆಕ್ವಿಸಿಷನ್ ಆ್ಯಕ್ಟ್ಗಳು, ಮೈಸೂರು ಅರಮನೆ ಇರ್ಬೋದು, ಬೆಂಗಳೂರು ಅರಮನೆ ಇರ್ಬೋದು, ಅವರೇ ರಚನೆ ಮಾಡಿದ್ದು ಅಂತ ಎಲ್ಲರಿಗೂ ಗೊತ್ತಿದೆ. ಅಲ್ಲಿಗೆ ಅದು ನಿರಂತರವಾಗಿ ನಡೀತಾ ಇದೆ. ಒಂದೊಂದು ಸರ್ಕಾರ ಬಂದಾಗೆ ಅದು ಒಂದು ಸ್ವಲ್ಪ ಪರಿಹರಿಸಲಾಗ್ತಾಯಿತ್ತು, ಒಂದು ಸ್ವಲ್ಪ ಹಿನ್ನಡೆನೂ ಆಗ್ತಾಯಿತ್ತು. ಆದರೂ ಸಹ ನ್ಯಾಯಾಲಯದಲ್ಲಿ ಭಾಳ ಸ್ಪಷ್ಟವಾಗಿದೆ ಆದೇಶ, ಈ TDR ಕೊಡಲೇಬೇಕು ಅಂತ. ಅವರು ಅದೇನಾದರೂ ಅವರ ಏನು ನಿಲುವಿದೆ ಅವರು ತೀರ್ಮಾನ ಮಾಡ್ಕೊಂಡು ಅವ್ರು ಮುಂದುವರಿತಾರೆ. ಅದೆಲ್ಲನೂ ಕೂಡ ನಮಗೆ ಆದೇಶ ಬರೋದು, ನಮಗೆ ನಿರ್ದೇಶನ ಬರೋದು ನಮ್ಮ ಕೋರ್ಟಿಂದಾನೇ, ಸುಪ್ರೀಂ ಕೋರ್ಟಿಂದ.
ಅಲ್ಲ, ಅರಮನೆಯವ್ರು ಟಾರ್ಗೆಟ್ ಆಗ್ತಾ ಇದ್ದಾರೆ ಅನ್ನೋ.
ಇದೇನು ನಾನು ಬಂದಿರೋ ಕಾರಣಕ್ಕಾಗಿ ಅದು ಟಾರ್ಗೆಟ್ ಆಗ್ತಾ ಇಲ್ಲ. ಇದು ನಿರಂತರವಾಗಿ 25-30 ವರ್ಷದಿಂದ ಆಗ್ತಾ ಇರುವಂಥದ್ದು.
Thank you.
Thanks.